Thank you so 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 much. ನಮ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ತುಂಬಾ ದಿನಗಳಿಂದ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಅಂತ ಹೇಳಿ ಇಪ್ಪತ್ತೆರಡನೇ ತಾರೀಕು ಬಂದ್ಬಿಟ್ಟಿದೆ ಇವತ್ತು. Thank you so much. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಈಗ ಸಿನಿಮಾ ರಿಲೀಸ್ ಆಗಿದೆ, ಬಂದ್ ನೋಡಿ, ಸಪೋರ್ಟ್ ಮಾಡಿ. ತುಂಬಾ ಜನ ಹೊಸಬ್ರು ಬರ್ತಾ ಇಲ್ಲ, ಸಿನಿಮಾ ಇಲ್ಲ, kannada ಸಿನಿಮಾ ಇಂಡಸ್ಟ್ರಿ ಯಾರು ಸಿನಿಮಾ ನೋಡ್ತಾ ಇಲ್ಲ ಅಂತ ಇದಾರೆ. ನೀವ್ ಇವತ್ ಬಂದ್ ನೋಡಿ, ನಿಮಗೆ ನಾವ್ ಬಿಲೀಫ್ ಕೊಡ್ಸ್ತೀವಿ. ಚೆನ್ನಾಗ್ ಮಾಡಿದೀವಿ, ತುಂಬಾ ಪ್ರೀತಿಯಿಂದ ಮಾಡಿದ್ವಿ. Thank you so much. ಬಂದ್ ನೋಡಿ, ಇಪ್ಪತ್ತೆರಡನೇ ತಾರೀಕು ಇವತ್ತು ರಿಲೀಸ್ ಆಗಿದೆ. Thank you so much. Thank you.
ಸಾಕೇನ್ರಾ?
ಜನಗಳ ಜೊತೆ ನೋಡಿ ತುಂಬಾ ಚೆನ್ನಾಗ್ ಅನ್ಸ್ತು. It's dream come true. ನಾನಿಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅಂಬಿ ನಿನಗ್ ವಯಸ್ಸಾಯ್ತು ಅಲ್ಲಿ, ಅಂಬಿ ನಿನಗ್ ವಯಸ್ಸಾಯ್ತು ಫಸ್ಟ್ ಡೇ ಫಸ್ಟ್ ಶೋ ಇಲ್ಲೇ ಇತ್ತು. ನಾನು ಅವಾಗ ನನ್ನ ಹೆಸರು ನೋಡಿದ್ದೆ, ಅಸಿಸ್ಟೆಂಟ್ ಡೈರೆಕ್ಟರ್ ಅಂಜಲಿ ಅನೀಶ್ ಅಂತ. ಆಗ ಒಂದ್ ದಿವಸ ಇದೇ ಥಿಯೇಟರ್ ಅಲ್ಲಿ ಅಂಜಲಿ ಅನೀಶ್ ಆಕ್ಟ್ರೆಸ್ ಆಗಿ ಬರಿಬೇಕು ಅಂತ ನನ್ನ ಆಸೆ ಇತ್ತು. ಇವತ್ತು ಆಸೆ ಪೂರೈಸಿದೀನಿ. Thank you so much. ನಿಮ್ಮೆಲ್ಲ ಸಪೋರ್ಟ್ ಇದ್ರೆ ಮಾಡ್ತೀವಿ. ಎಲ್ಲ ಥಿಯೇಟರ್ಗೆ ಹೋಗ್ತಾ ಇದೀವಿ ನಾವಿವಾಗ. ಎಲ್ಲ ಇಲ್ಲಿ ಮುಗಿಸಿ ಬೇರೆ ಕಡೆ ಹೋಗ್ತೀವಿ. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.